ಪುಸ್ತಕಗಳು ಹೆಚ್ಚಾಗಿ ಹೋಗೋದು ಎಲ್ಲಿ ಅಂದರೆ ನನಗೆ ಗೊತ್ತಿರೋ ಹಾಗೆ ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, Kalyan Karnataka, Uttara Kannada ಈ ಜಿಲ್ಲೆಗಳಲ್ಲಿ ಪುಸ್ತಕಗಳನ್ನು ಜನ ಹೆಚ್ಚು ಕೊಂಡ್ಕೊಳ್ತಾರೆ. ಸಭೆಗೆ ನಮಸ್ಕಾರ. ಸಭೆಗೆ ನಮಸ್ಕಾರ. ಕರ್ನಾಟಕ ಕನ್ನಡ ಬರಹಗಾರ ಮತ್ತು ಪ್ರಕಾಶಕರ ಸಂಘ ಆಯೋಜನೆ ಮಾಡಿರುವ ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವ ನಿಡಸಾಲೆ ಪುಟ್ಟಸ್ವಾಮಯ್ಯನವರೇ, ಮುಂದೆ ಪುಸ್ತಕಗಳ ಕುರಿತು ಮಾತನಾಡಿರುವಂಥ ಡಾಕ್ಟರ್ ಬೈನೂರು ರಾಮೇಗೌಡರೇ, 26 ಕ್ಯಾಲೆಂಡರ್ನ ಲೋಕಾರ್ಪಣೆ ಮಾಡಿದ IBH ಪ್ರಕಾಶನದ HK Lakshminarayana ಅಡಿಗರೆ, ಗೌರವಾರ್ಪಣೆಗೆ ಪಾತ್ರರಾಗ್ತಿರುವಂಥ ಅಡಿಗರೆ, ರಾಮೇಗೌಡರೇ, ಸ್ವಾನ್ ಕೃಷ್ಣಮೂರ್ತಿ, KB Parashivappa ಮತ್ತು 7 ಪುಸ್ತಕಗಳನ್ನು ಲೋಕಾರ್ಪಣೆಯಾಗಿದೆ. ಇವೆಲ್ಲಕ್ಕೂ ವೇದಿಕೆ ಮೇಲಿರುವ ಗೆಳೆಯರು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಕರ್ನಾಟಕ ಕನ್ನಡ ಬರಹಗಾರ ಮತ್ತು ಪ್ರಕಾಶಕರ ಸಂಘದ ಕಷ್ಟ ಸುಖಗಳನ್ನು ನಿಡಸಾಲೆ ಹೇಳದೆ ಇನ್ನು ಯಾರು ಹೇಳಬೇಕ್ರಿ? ಹಾಗಾಗಿ ನಿಡಸಾಲೆ ಪುಟ್ಟಸ್ವಾಮಿಯನ್ನವರು ತಮ್ಮ ಅಳಲನ್ನು, ಅದು ಅವರು ಸ್ವಲ್ಪ ಹೇಳುವಾಗ ಒಂದು ಸಾತ್ವಿಕ ಅಲ್ಲ, ಸ್ವಲ್ಪ ರಾಜಸ, ಸ್ವಲ್ಪ ಮಟ್ಟಿಗೆ ತಾಮಸ, ಅಲ್ಲಲ್ಲಿ ಸ್ವಲ್ಪ ಸಾತ್ವಿಕ, ಹೀಗೆ ಅವರು ತಮ್ಮ ಮಾತುಗಳಾಡಿದ್ದಾರೆ. ಅದು ನಿಜ. ಈಗ ಎರಡು ಕ್ರಮಗಳಿವೆ. ಒಂದು, ಸರ್ಕಾರ ಪುಸ್ತಕಗಳನ್ನು ಕೊಳ್ಳುಕೊಳ್ಳೋದು. ಎರಡನೇದು, ಜನ ತಮಗೆ ಪುಸ್ತಕ ಬೇಕು ಅಂಥೇಳಿ ಪುಸ್ತಕದ ಅಂಗಡಿಗಳಿಗೆ ಹೋಗಿ ಪುಸ್ತಕಗಳನ್ನು ಸ್ವತಃ ಕೊಂಡ್ಕೊಳ್ಳೋದು. ಎರಡು ಬಗೆಯ ಕ್ರಮಗಳಿವೆ ನಮ್ಮಲ್ಲೀಗ, ತಮಗೆಲ್ಲ ಗೊತ್ತಿರೋ ವಿಷಯನೇ ಇದು. ಸರ್ಕಾರ ಪುಸ್ತಕಗಳನ್ನು ಕೊಂಡ್ರೆ ಅದು ಎಲ್ಲ ಜಿಲ್ಲಾ ಕೇಂದ್ರ ಗ್ರಂಥಾಲಯ, ತಾಲೂಕು ಗ್ರಂಥಾಲಯಗಳಲ್ಲಿ, ಆಯಾ ತಾಲೂಕು ಜಿಲ್ಲೆಗಳಿಗೆ ಪುಸ್ತಕಗಳು ಹೋದರೆ ಅಲ್ಲಿರ್ತಕ್ಕಂಥ ಯುವಕರು, ಯುವತಿಯರು, ವೃದ್ಧರು ಅವರೆಲ್ಲ ಅಲ್ಲಿ ಪುಸ್ತಕಗಳನ್ನು, ಹೊಸ ಪುಸ್ತಕ ಓದೋದಕ್ಕೆ ಒಂದು ಅನುಕೂಲ ಆಗುತ್ತೆ. ಇದ್ರ ಕಡೆ ಕಣ್ತೆರಿಬೇಕಾದದ್ದು ಸರ್ಕಾರದ ಕರ್ತವ್ಯ. ಸರ್ಕಾರ ಸೆಸ್ಸನ್ನು ಕಲೆಕ್ಟ್ ಮಾಡುತ್ತೆ, ಸೆಸ್ಸಿಗೆ ಅನುಗುಣವಾಗಿ ಪುಸ್ತಕಗಳನ್ನು ಕೊಡಬೇಕು. ಇದು ಒಂದು ಹಂತದಲ್ಲಿ ಈಗ ಕಳೆದ 4-5 ವರ್ಷಗಳಿಂದ ಅದು ನನಗುದಿಗೆ ಬಿದ್ದಿರೋದು ನಿಮಗೂ ನಮಗೂ ಗೊತ್ತಿರೋ ಸಂಗತಿ.
ಇದು ಒಂದು ಕಡೆ ಆದರೆ ಇಷ್ಟಾದರೂ ಕೂಡ ನಮ್ಮಲ್ಲಿ ಕನ್ನಡದ ಪುಸ್ತಕಗಳು ಮುದ್ರಣಗೊಳ್ತಾನೆ ಇದ್ದಾವೆ. ಹೆಚ್ಚು ಕಡಿಮೆ ನಾನು ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷನಾಗಿದ್ದಾಗ 5,000 ರಿಂದ 6,000 ಪುಸ್ತಕ ಪ್ರಕಟ ಆಗ್ತಾ ಇತ್ತು, ರೀಪ್ರಿಂಟ್ ಸೇರಿಸಿ, ಪುನರ್ಮುದ್ರಣ ಸೇರಿ. ಈಗ ಸುಮಾರು 10,000ಕ್ಕಿಂತ ಮೇಲ್ಪಟ್ಟು ಪುಸ್ತಕಗಳು ಬರ್ತಾ ಇದ್ದಾವೆ. ಪುಸ್ತಕಗಳು ಹೆಚ್ಚಾಗಿವೆ ಅಂದರೆ ಅದರ ಅರ್ಥ ಏನು ಅಂದರೆ ಪುಸ್ತಕದ ಓದುಗರು ಇದ್ದಾರೆ ಅಂತ. ನಮ್ಮ ಅಂಕಿತ ಪ್ರಕಾಶನದ ಪ್ರಕಾಶ್ ಕಂಬತ್ತಳ್ಳಿಯವರು ಟಾಪ್ 10ಗಳನ್ನು ಅವರು ವಿಶ್ವವಾಣಿಯಲ್ಲಿ ಬಂದಾಗ ನೋಡ್ತಿದ್ದಾಗ ಜನ ಪುಸ್ತಕ ಕೊಂಡ್ಕೊಳ್ತಾರೆ. ಆದರೆ ಪುಸ್ತಕ ಕೊಂಡುಕೊಳ್ಳುವ ಪ್ರಮಾಣ ಇದನ್ನು ಅವರು ಪ್ರಕಾಶಕ ಮಾರಾಟಗಾರರೇ ಹೇಳಬೇಕು. ಆದರೆ ಅದು ಒಂದು ವಿಶೇಷ ಅಂದರೆ ಪುಸ್ತಕಗಳು ಹೆಚ್ಚಾಗಿ ಹೋಗೋದು ಎಲ್ಲಿ ಅಂದರೆ ನನಗೆ ಗೊತ್ತಿರೋ ಹಾಗೆ ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, Kalyan Karnataka, Uttara Kannada ಈ ಜಿಲ್ಲೆಗಳಲ್ಲಿ ಪುಸ್ತಕಗಳನ್ನು ಜನ ಹೆಚ್ಚು ಕೊಂಡ್ಕೊಳ್ತಾರೆ. ಇದನ್ನು ನಾನು ಪ್ರಾಕ್ಟಿಕಲ್ಲಾಗಿ ನೋಡಿರೋ ನಾನು. ಆ ಜನಕ್ಕೆ ಹಸಿವಿದೆ, ಪುಸ್ತಕ ಓದಬೇಕು ಅಂತ ಹಸಿವು. ಒಂದು ಇತ್ತೀಚಿನ ವಿದ್ಯಮಾನಗಳಲ್ಲಿ ಆಗಿರೋದೇನು ಅಂದರೆ ಒಂದು ತಾಂತ್ರಿಕ ಪ್ರಗತಿ. ತಾಂತ್ರಿಕ ಪ್ರಗತಿಯಿಂದಾಗಿ ನಾವೇನು ಮಾಡಿದ್ದೀವಿ ಅಂದರೆ ಎಲ್ಲ ವಾಟ್ಸಪ್ಗಳಲ್ಲಿ ನಮ್ಮ ಯಾವುದನ್ನು ಐಪ್ಯಾಡ್ ಅಂತ ಹೇಳ್ತೀವೋ ಮತ್ತು ಬೇರೆ ಬೇರೆ ರೀತಿಯ ತಂತ್ರಜ್ಞಾನದ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಪುಸ್ತಕಗಳನ್ನು ಅಲ್ಲಲ್ಲಲ್ಲಿ ಬೇಕಾದಷ್ಟು ಏನು ಬರುತ್ತೆ ಅದು ನೋಡಿ ಪಕ್ಕಕ್ಕಿಡುವಂಥ ಒಂದು ಸಂದರ್ಭ ಈಗ ಸೃಷ್ಟಿಯಾಗ್ತಿರೋ ಸಂದರ್ಭ. ಹೀಗಾಗಿ ತಂತ್ರಜ್ಞಾನದ ಕಡೆ ಹೆಚ್ಚು ಹೋದಾಗ ಪುಸ್ತಕಗಳು ತಂತ್ರಜ್ಞಾನದ ಮೂಲಕ PDF ಫೈಲ್ಗಳಲ್ಲಿ ದೊರಕ್ತಾ ಇದ್ದಾವೆ. ಈಗ ಜನ ಪುಸ್ತಕಗಳನ್ನು ಕೈಯಲ್ಲಿ ಹಿಡಿದು ಓದುವಂಥ ಒಂದು ಸೊಗಸು ಇದೆಯಲ್ಲ, ಅದರ ಸುಖ ಇದೆಯಲ್ಲ, ಆ ಸುಖದಿಂದ ಅವರ ತಂತ್ರಜ್ಞಾನದ ಸುಖಕ್ಕೆ ದಾಟ್ತಿರುವ ವೇಳೆಯಲ್ಲಿ ನಾವಿರೋದೀಗ. ಇದೊಂದು ತುಂಬ ಸಂಕೀರ್ಣವಾದ ವೇಳೆ, ಕಾಲಘಟ್ಟ ಇದು. ಗಾಂಧೀಜಿ ತಮ್ಮ ಹಿಂದ್ ಸ್ವರಾಜ್ನಲ್ಲಿ 1908ರಲ್ಲಿ ಒಂದು ಮಾತನ್ನು ಎಚ್ಚರಿಕೆ ಕೊಟ್ಟಿದ್ದರು ಅವರು. ನಮಗೆ ತಂತ್ರಜ್ಞಾನ ಅನ್ನೋದು ನಮ್ಮನ್ನು ಆಳ್ವಿಕೆ ಮಾಡಿಕೊಡೋದು, ತಂತ್ರಜ್ಞಾನಕ್ಕೆ ಅಧೀನ, ತಂತ್ರಜ್ಞಾನವನ್ನು ನಾವು ಅಧೀನವಾಗಿ ಇಟ್ಕೋಬೇಕು ಅಂತ. ಯಾವಾಗ ತಂತ್ರಜ್ಞಾನ ನಮ್ಮನ್ನು ಆಳ್ವಿಕೆ ಮಾಡುತ್ತೋ ಆಗ ನಮ್ಮ ಬೌದ್ಧಿಕ ಸಾಮರ್ಥ್ಯ, ನಮ್ಮ ಸೃಜನಶೀಲ ಸಾಮರ್ಥ್ಯ ಅದಷ್ಟು ಒಣಗೋಗ್ಬಿಡುತ್ತೆ ಅಂತ ಅನ್ನೋ ಎಚ್ಚರಿಕೆಯನ್ನು 1908ರಲ್ಲಿ ಹಿಂದ್ ಸ್ವರಾಜ್ಯದಲ್ಲಿ ಮಾತನಾಡಿದರು ಅವರು. ಇವತ್ತಿನ ಈ ಪ್ರಕಟಣೆ, ಪ್ರಕಾಶನ ಇತ್ಯಾದಿ ಸಂಸ್ಥೆಗಳ ದುಃಖ ದುಮ್ಮಾನಗಳ ನಡುವೆ ನೋಡಿದ್ರೆ ಈಗ ಪುಸ್ತಕಗಳನ್ನು ಓದುವ ಸಂಖ್ಯೆ ಪುಸ್ತಕಗಳಿಗಿಂತ ಅತಿ ಹೆಚ್ಚಾಗಿ ಈಗ ಅವರು ಐಪ್ಯಾಡ್ ಕಡೆ ಹೋಗ್ತಾ ಇದ್ದಾರೆ, ಫೇಸ್ಬುಕ್ಗಳಲ್ಲಿ ನೋಡ್ತಾರೆ, ಕಂಪ್ಯೂಟರ್ಗಳಲ್ಲಿ ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೊಳ್ಳುವಂಥ ಸ್ಥಿತಿಗೆ ತಲುಪಿರುವ ಹಂತಕ್ಕೆ ತಲುಪಿರೋದು. ಆದರೆ ಒಂದು ವೈದ್ಯಕೀಯ ವಲಯದಲ್ಲಿ ಏನು ಹೇಳ್ತಾರೆ ಅಂದರೆ, ನಿಮ್ಮ ಕಣ್ಣಿಗೆ ಒಂದು ಸಾಮರ್ಥ್ಯ ಇದೆ, ಕಂಪ್ಯೂಟರ್ನಾಗಲಿ, ಐಪ್ಯಾಡ್ ಆಗಲಿ, ಮೊಬೈಲ್ಗಳಾಗಲಿ, ಫೇಸ್ಬುಕ್ ಬೇರೆ ಯಾವ್ಯಾವುದೇ ತಗೊಳ್ಳಿ, ಅವುಗಳಲ್ಲಿರುವ ರೇಸ್ ಏನಿದೆಯೋ ಅದರ ಕಿರಣಗಳು ರೆಟಿನಾಗಿ ಪ್ರಾಬ್ಲಮ್ ಕೊಡುತ್ತೆ ಅಂತ. ಕಾಲಕ್ರಮೇಣ ಕಾಲಕ್ರಮೇಣ ನಿಮ್ಮ ಕಣ್ಣಿನ ಶಕ್ತಿಯನ್ನು ನೀವು ಕುಂದಾಗುತ್ತೆ, ಕುಂಠಿತ ಆಗುತ್ತೆ ಅನ್ನೋದ್ರ ಬಗ್ಗೆ ವೈದ್ಯಕೀಯ ಲೋಕ ಈಗಾಗಲೇ ಹೇಳಿದೆ. ಇಡೀ ದೇಹದಲ್ಲಿ ಯಾವುದೇ ಅವಯವವನ್ನು ನೀವು ಬದಲಾಯಿಸ್ಬೋದು, ಆದರೆ ರೆಟಿನಾ ಮಾತ್ರ ಬದಲಾಯಿಸೋದಕ್ಕೆ ಅವಕಾಶ ಇಲ್ಲ. ಯಾಕೆಂದರೆ ರೆಟಿನಾ ಒಂದೇ ಇಡೀ ವೈದ್ಯ ಲೋಕದಲ್ಲಿ ಗ್ರಹಿಸ್ತಿರೋದಂದರೆ ಇದಕ್ಕೆ ಸಬ್ಸ್ಟಿಟ್ಯೂಟ್ ಯಾವುದು ಅಂತ. ಸಬ್ಸ್ಟಿಟ್ಯೂಟ್ ಆಗಿ ಯಾವುದೂ ಕಂಡುಹಿಡಿಯೋಕ್ಕೆ ಇದುವರೆಗೂ ಆಗಿಲ್ಲ. ಇತ್ತೀಚೆಗೆ ನನಗೆ ತುಂಬ ಬೇಕಾದಂಥ ಒಬ್ಬರು ವೈದ್ಯರ ಹತ್ರ, ಕಣ್ಣಿನ ವೈದ್ಯರ ಹತ್ರ ಕೂತ್ಕೊಂಡು ತುಂಬ ಆಧುನಿಕವಾಗಿ ಅವರು ಆಗ್ತಾನೆ ಇಂಗ್ಲೆಂಡಿಂದ ಮಾಡ್ಕೊಂಡು ಬಂದಿದ್ದರು. ಅವ್ರ ಜೊತೆ ಮಾತಾಡ್ತಿರುವಾಗ ನಾನು ಈ ಮಾತು ಕೇಳಿದೆ ನಾನು. ಅವ್ರು ಹೇಳಿದರು, ಯಾವುದೂ ಕೂಡ ಈಗ ಕಂಪ್ಯೂಟರ್ ನೋಡೋದಾಗಲಿ, TV ನೋಡೋದಾಗಲಿ, ಇದನ್ನು ಯಾವ ಕೋನಗಳಲ್ಲಿ ನೋಡಬೇಕು ಅಂತನ್ನುವ ತಾಂತ್ರಿಕವಾದ ತಿಳುವಳಿಕೆ ನಮ್ಮ ಜನರಿಲ್ಲ. ರೇಸ್ ಹೇಗೆ ಬರುತ್ತದು? ಈಗಾಗಲೇ ನಮಗೆ ಈ ವಿದ್ಯುತ್ ದೀಪಗಳೇ ಬೇಕಾದಷ್ಟಿದೆ ನಮ್ಮ ಕಣ್ಣು ಮುಂದೆ. ಅದರ ಪ್ರಖರವಾದ ಬೆಳಕು ನಮ್ಮ ಕಣ್ಣನ್ನು ಹೇಗೆ ದೃಷ್ಟಿಹೀನರನ್ನಾಗಿ ಮಾಡ್ತಾ ಇದೆ ಅನ್ನೋದು ನಮ್ಗೆ ಗೊತ್ತಿದೆ. ಇದರಿಂದಾಗಿ ಪುಸ್ತಕ ಓದೋದ್ರಿಂದ ನಮಗೆ ಕಣ್ಣಿಗೂ ಸುಖ, ಮನಸ್ಸಿಗೂ ಆಹ್ಲಾದ, ನಿಧಾನವಾಗಿ ಅದರ ಜೊತೆಗೆ ಒಂದು ಸಾಗ್ಬೋದು. ಒಂದು ಕಥೆ, ಕಾದಂಬರಿ, ವಿಮರ್ಶೆ, ಸಂಶೋಧನೆ, ಪ್ರಬಂಧ, ಆತ್ಮಕಥೆ, ಜೀವನ ಚರಿತ್ರೆ, ನಾಟಕ, ಸಾಹಿತ್ಯದ ಯಾವುದೇ ಪ್ರಕಾರಗಳಿರಲಿ, ಎಲ್ಲ ಪ್ರಕಾರಗಳಿಗೆ ಕೈಯಲ್ಲಿ ಪುಸ್ತಕ ಓದೋದ್ರಲ್ಲಿರೋ ಸುಖ, ಇದನ್ನು ಮತ್ತೆ ಜನಕ್ಕೆ ನಾವು ತಿಳಿಸಬೇಕಾದ ಅಗತ್ಯ ಇದೆ ಅಂತ. ಜನ ಏನು ಮಾಡ್ತಾ ಇದ್ದಾರೆ ಅಂದರೆ, ತನಗೆ ಬೇಕಾದ್ದು ಯಾವುದು ಮಾಹಿತಿ ಬೇಕು ಹೋಗ್ತಾರೆ ಅಂಥದ್ರಲ್ಲಿ ಗೂಗಲ್ಗೆ ಹಾಕಿ ಅದನ್ನು ಓಪನ್ ಮಾಡ್ಕೊಂಡು ತಮಗೆ ಎಷ್ಟು ಬೇಕೋ ಅಷ್ಟನ್ನು ಒಂದು ಪೇಜೋ, ಎರಡು ಪೇಜೋ, 5 ಪೇಜೋ ಅದು ಪ್ರಿಂಟೌಟ್ ತೊಗೊಳ್ತಾರೆ. ಇದು ಸಂಶೋಧಕರು ಅನುಸರಿಸ್ತಿರುವ ವಿಧಾನ. ಬರೀ ಈ ರೀತಿ ಆಗ್ತಾ ಹೋದರೆ ಈ ಪುಸ್ತಕದಿಂದ ಸುಖ ದೊರಕುವ ಸುಖ ಇದೆಯಲ್ಲ, ಆ ಸುಖದಿಂದ ನಾವು ವಂಚಿತರಾಗ್ತೀವಿ. ಎರಡನೇದು ಅಂದರೆ ಇದರಿಂದ ನಮ್ಮ ದೇಹದ ಮೇಲೆ, ದೇಹದ ಆರೋಗ್ಯದ ಮೇಲೆ, ಮನಸ್ಸಿನ ಮೇಲೆ, ಕಣ್ಣಿನ ಮೇಲೆ ದುಷ್ಪರಿಣಾಮ ಮಾತ್ರ ಖಂಡಿತ ಬೀಳುತ್ತೆ. ಆ ಕಾರಣದಿಂದ ನಾನು ಅದಕ್ಕಾಗಿಯೇ ಈಗ ನಾನೊಂದು ಪ್ರಾಕ್ಟೀಸ್, ಒಂದು ಪ್ರಯೋಗ ಮಾಡಿ ನೋಡಿದೆ. ನಾನು ಸುಮಾರು ಒಂದು ವಾರಗಳ ಕಾಲ ಈ ನಾನು ಐಪ್ಯಾಡ್ ಮತ್ತು ಮೊಬೈಲ್ ತೆಗೆದು PDF ಫೈಲ್ಗಳಲ್ಲಿ ಏನಿದೆ ಅದನ್ನು ಓದೋದಕ್ಕೆ ಶುರು ಮಾಡ್ತಾ ಹೋದೆ. ಓದ್ತಾ ಓದ್ತಾ ಕಣ್ಣಲ್ಲಿ ಉರಿ ಬರೋಕ್ಕೆ ಶುರುವಾಯಿತು, ಕಣ್ಣು ಮಂಜಾಗೋದಕ್ಕೆ ಶುರುವಾಯಿತು ಒಂದು ವಾರದಲ್ಲಿ. ನನ್ನ 75ನೇ ಪ್ರಾಯದಲ್ಲಿ ಈ ರೀತಿ ಆಗಿರ್ಬೋದೇನೋ ಅಂತ ನಾನು ಅಂದ್ಕೊಂಡೆ. ಆದರೆ ಇದನ್ನು ನನ್ನ ಮಗಳು, ನನ್ನ ಮೊಮ್ಮಗಳಿದ್ದಲ್ಲ, ಅವಳಿಗೂ ಅಂತ ಹೇಳಿದೆ, ನೋಡೋಣ ನೀನು, ಅವಳು ಸದಾ ಇದು ನೋಡ್ತಿದ್ಲು. ಕಾಲಕ್ರಮಣ ಈಗ ಏನಾಗಿದೆ, ಅವಳು ಕಣ್ಣಿಗೆ ಕನ್ನಡಕ ಬಂದಿದೆ ಸ್ವಾಮಿ. ಅವಳ 16-17 ಪ್ರಾಯಕ್ಕೆ ಕನ್ನಡಕ ಇಲ್ಲದೇ ಅವಳು ಐಪ್ಯಾಡ್ಗಳಲ್ಲಿ, ಕಂಪ್ಯೂಟರ್ಗಳಲ್ಲಿ ತನ್ನ ಕಣ್ಣಲ್ಲಿ ಕೀಲಿಸಿ ನೋಡಿದ್ದರಿಂದ ತತ್ಪರಿಣಾಮವಾಗಿರೋದೇನು ಅಂದರೆ ಎಲ್ಲ ಮಕ್ಕಳಿಗೂ ಕೂಡ ಈಗ ಕನ್ನಡಕಗಳು ಬಂದಿರೋ ಸಂದರ್ಭ. ಅವುಗಳಿಗೆ ಕಣ್ಣಿನ ದೃಷ್ಟಿ ಎಲ್ಲಿವರೆಗಿರುತ್ತೆ? ಹೆಚ್ಚು ಕಡಿಮೆ 40, 45, 50ಕ್ಕಷ್ಟೇ. ಆಮೇಲೆ ಮತ್ತೆ ದೃಷ್ಟಿಗಳು ಕಡಿಮೆ ಆಗಿಬಿಡುತ್ತವೆ. ಕನಿಷ್ಠ ನಮಗಾದರೆ 75ರಲ್ಲಿ ಕಣ್ಣು ಚೆನ್ನಾಗಿದೆ ಈಗ. ಹಾಗಾಗಿ ನಾವು ಇದನ್ನು ಪುಸ್ತಕ ಓದ್ತಾ ಇರೋರು ಈ ಪುಸ್ತಕದ ಪ್ರಮೇಯ ಇದೆಯಲ್ಲ, ಈ ಪುಸ್ತಕದ ಪ್ರಮೇಯ ಎಷ್ಟು ಮಹತ್ವದ್ದು ಅನ್ನೋದನ್ನು ನಮ್ಮ ಜನಕ್ಕೆ ಮತ್ತೆ ತಿಳಿಸಬೇಕಾದ ಅಗತ್ಯ ಇದೆ. ಈಗ ಸಹಸ್ರಾರು ಜನ, ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಪುಸ್ತಕಗಳನ್ನು ಕೈಯಲ್ಲಿ ಹಿಡಿದು ಓದಬೇಕು ಅಂತ. ಅದಕ್ಕಾಗಿ ಈಗ ಎಲ್ಲ ಪುಸ್ತಕಗಳನ್ನು ಕಡಿಮೆ ಮಾಡಿ ಎಲ್ಲ ಪೂರ್ತಿ ತಂತ್ರಜ್ಞಾನದಲ್ಲೇ ಶೈಕ್ಷಣಿಕ ತರಗತಿಗಳಲ್ಲೆಲ್ಲ ಈಗ ಕಂಪ್ಯೂಟರ್ ಬಂದು ಅಲ್ಲೆಲ್ಲ ಪೂರ್ತಿ ಆನ್ಲೈನ್ಗಳಲ್ಲೇ ಹೇಳ್ತಾರೆ. ಈಗ ಪಾಠನೂ ಮಾಡಲ್ಲ, ಪಾಠ ಮಾಡೋಕ್ಕಿಂತ ಹೆಚ್ಚಾಗಿ ಅವರೇನೋ ನೋಟ್ಸ್ ಬರೆದು ಅದನ್ನು ತೆಗೆದು ಅಪ್ಲೋಡ್ ಮಾಡಿಬಿಡ್ತಾರೆ. ಅದನ್ನು ನೀವು ಮನೇಲಿ ಓದ್ಕೊಂಡು ಅದನ್ನು ಬರ್ಕೊಳ್ಳಿ ಅಂತ. ಇಂಥ ದುಸ್ಥಿತಿಗೆ ಬಂದಿರುವ ಸಂದರ್ಭದಲ್ಲಿ ನಾವು ಪುಸ್ತಕಗಳನ್ನು ಹೇಗೆ, ಪುಸ್ತಕದ ಬಗ್ಗೆ ಕೊಳ್ಳಿಲ್ಲ ಇತ್ಯಾದಿಗಳು ಅನ್ನೋದು ಒಂದು ಇರುತ್ತೆ, ಅದರ ಬಗ್ಗೆಯೂ ನಾವು ಹೇಳೋ ಜೊತೆಗೆ ನಮ್ಮ ಜನರಲ್ಲಿ, ನಮ್ಮ ಶಿಕ್ಷಕರಲ್ಲಿ, ನಮ್ಮ ವಿದ್ಯಾರ್ಥಿಗಳಲ್ಲಿ, ನಮ್ಮ ಜನಸಾಮಾನ್ಯರಲ್ಲಿ ಹೇಳಬೇಕಾದ ಒಂದು ಮಾತೇನು ಅಂದರೆ, ಅಪ್ಪ ಪುಸ್ತಕಗಳನ್ನು ನೀವು ಓದಿ, ಇದರಿಂದ ಪುಸ್ತಕ ಓದೋದ್ರಿಂದ ನಿಮಗೆ ಆರೋಗ್ಯ ಉಳಿಯುತ್ತೆ. ಇಲ್ಲದೆ ಹೋದರೆ ನೀವು ಬರೀ ಕೇವಲ ತಂತ್ರಜ್ಞಾನದ ವ್ಯಾಮೋಹಿಗಳಾದರೆ ನೀವು ದೇಹದ ಆರೋಗ್ಯ, ಕಣ್ಣಿನ ಆರೋಗ್ಯ, ಮನಸ್ಸಿನ ಆರೋಗ್ಯನ ನೀವು ಕಳ್ಕೊಳ್ತೀರಿ. ನಿಮ್ಮ ಬೌದ್ಧಿಕ ಸೂಕ್ಷ್ಮತೆಯನ್ನು ನೀವು ಕಳ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ ಅನ್ನೋದರ ಎಚ್ಚರಿಕೆಯನ್ನು ಇಂಥ ಸಂದರ್ಭದಲ್ಲಿ ಪ್ರಕಾಶಕರ ಸಂಘ ಕೂಡ ಇದನ್ನು ಪ್ರಚಾರ ಮಾಡಬೇಕಾದ್ದು, ಹೇಳಬೇಕಾದ ಅಗತ್ಯ ಇದೆ ಅಂತ. ಬೇರೆ ಬೇರೆ ಕಾರ್ಯಾಗಾರಗಳನ್ನು ನೀವು ಮಾಡಿದಾಗ ಅದ್ರ ಜೊತೆಯಲ್ಲಿ ಇದು ಒಂದು ಅಂಶವನ್ನು ಜನಕ್ಕೆ ಮುಟ್ಟಿಸ್ಬೇಕಾದ ಅಗತ್ಯ ಇದೆ ಅಂತ. ಅದಕ್ಕಾಗಿಯೇ ಪುಸ್ತಕಗಳಿಗೆ ಒಂದು ಮಹತ್ವ ಇರೋದು. ಪುಸ್ತಕಗಳನ್ನು ನೀವು ಕೈನಲ್ಲಿ ತಗೊಂಡಾಗ, ಇತ್ತೀಚೆಗೆ ನಾನು ಓದ್ತಾ ಒಂದು ದಿನಕ್ಕೆ ಒಂದು ಪುಸ್ತಕ ಓದ್ತೀನಿ ನಾನು, ಹೆಚ್ಚು ಕಡಿಮೆ 300-350 ಪುಟದ ಪುಸ್ತಕಗಳನ್ನು ಸಾವಧಾನವಾಗಿ ಅಷ್ಟೂ ಪೂರ್ತಿ ಓದಿ ಮನಸ್ಸಿನ ಮನನ ಮಾಡ್ಕೊತೀನಿ. ಅದನ್ನೇ ನಾನು PDF ಫೈಲ್ನಲ್ಲಿರೋದನ್ನು ಒಂದು 10 ಪುಟ ಓದೋಕ್ಕಾಗಲ್ಲ ಸ್ವಾಮಿ, ಬೇರೆ ಯಾರಿಗೂ ಓದೋಕ್ಕಾಗಲ್ಲ. ಕಾಲಕ್ರಮೇಣ ಯುವಕನಾಗಿದ್ದನ್ನು ಓದ್ತಾ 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 ಕಾಲಕ್ರಮೇಣ ಏನಾಗ್ತದೆ ಅಂತ ಗೊತ್ತಿಲ್ಲ. ಆ ದೃಷ್ಟಿಯಿಂದ ಈ 7 ಪುಸ್ತಕಗಳನ್ನು ಲೋಕಾರ್ಪಣೆ ಮಾಡಿದೆ. ಅದರ ಬಗ್ಗೆ ಡಾಕ್ಟರ್ ಬೈರಮಂಗಲ ರಾಮೇಗೌಡರು ಮಾತಾಡ್ತಾರೆ. ಆದರೆ ಪ್ರಕಾಶಕರ ಸಂಘ ಮಾಡಬೇಕಾದ್ದೇನು ಅಂದರೆ, ಈ ತಂತ್ರಜ್ಞಾನದ ದೃಷ್ಟಿಯಿಂದ ದುಷ್ಪರಿಣಾಮಗಳು ಏನೇನಾಗುತ್ತೆ ಅನ್ನೋದನ್ನು ಜನಗಳಿಗೆ ಮನವರಿಕೆ ಮಾಡಿಕೊಡ್ಬೇಕಾದ ಅಗತ್ಯನೂ ಇದೆ. ಇದನ್ನು ನಾನು ಬರೀ ಒಬ್ಬನೇ ಆಗಿ ಹೇಳ್ತಾ ಇಲ್ಲ, ಇದನ್ನು ಅನೇಕರ ಜೊತೆ ನಾನು ಚರ್ಚೆ ಮಾಡಿ ಮಾತಾಡಿ ಅವ್ರ ಜೊತೆಗಿರೋ ಇದೇನಂತ ವೈದ್ಯಕೀಯ ಕಣ್ಣಿಗೆ ಸಂಬಂಧಪಟ್ಟಂಥವರು, ಸೈಕಾಲಜಿ ಮನಸ್ಸು ಶಾಸ್ತ್ರಕ್ಕೆ ಸಂಬಂಧಪಟ್ಟಂಥವರು, ಇವರೆಲ್ಲರ ಜೊತೆ ನಾನು ಚರ್ಚೆ ಮಾಡಿದಾಗ ಕಳೆದ ಒಂದು 5-6 ತಿಂಗಳ ಅವಧಿನಲ್ಲಿ ಬೇರೆ ಬೇರೆ ಈ ವೈದ್ಯಕೀಯ ಲೋಕದ ಬೇರೆ ಬೇರೆ ಜನಗಳ ಜೊತೆಗೆ ಸಂಪರ್ಕಗಳನ್ನು ಮಾಡಿದಾಗ ನಾನು ಇವೆಲ್ಲ ಕೇಳಿದೆ. ನಾನು ಇದು ಕೇಳಿದಾಗ ಅವ್ರು ಏನು ಹೇಳೋದು ಅಂತಂದರೆ, ಈ ಯಂತ್ರ ಅಂತ ಅನ್ನೋದೇನಿದೆಯಲ್ಲ, ಯಂತ್ರಕ್ಕೆ ನಾವು ಅಪ್ಕೊಂಡು ಬಿಟ್ಟರೆ, ದಾಸರಾಗಿಬಿಟ್ರೆ ನಾವು ಪೂರ್ತಿ ಯಂತ್ರ ಮಾನವರೇ ಆಗಿಬಿಡ್ತೀವಿ. ಈಗ ನಾವಂತೂ ಯಂತ್ರ ನಾಗರಿಕತೆಯ ಜಗತ್ತಿಗೆ ನಾವು ಹೋಗ್ತಾ ಇದ್ದೀವಿ. ಇದು ಬೇಕೋ ಬೇಡವೋ ಅನ್ನೋದು ಬೇರೆ ಮಾತು. ನಮಗೆ ಅನುಕೂಲಗಳು ಎಲ್ಲಿ ಬೇಕೋ ಅದನ್ನು ಯಂತ್ರ ಇಟ್ಕೊಳ್ಳೋಣ, ಯಾವುದು ಅನಾನುಕೂಲ ಮಾಡುತ್ತೋ ಆ ಯಂತ್ರವನ್ನು ಪಕ್ಕಕ್ಕಿಡೋಣ, ಅದನ್ನು ಎಷ್ಟು ಕಡಿಮೆ ಬಳಸಬೇಕೋ ಅಷ್ಟು ಕಡಿಮೆ ಬಳಸೋಣ, ಅದನ್ನು ಪ್ರಾಧಾನ್ಯ ಮಾಡಿಕೊಡೋದು. ಅದಕ್ಕಾಗಿ ನಾನು ಹಿಂದ್ ಸ್ವರಾಜ್ಯದಲ್ಲಿ ಗಾಂಧೀಜಿಯವರು ಹೇಳಿದ್ದು ಅಂದರೆ, ಯಂತ್ರ ನಾಗರಿಕತೆಗೆ ದಾಸರಾಗಬೇಡಿ ಅಂತ ಅವ್ರು ಹೇಳಿದರು. ನಿಮ್ಮ ಕೈ ಕಾಲುಗಳು, ನಿಮ್ಮ ಕೈಗಳನ್ನು, ನಿಮ್ಮ ಕೌಶಲ್ಯಗಳನ್ನು ಅದನ್ನು ಉಳಿಸ್ಕೊಳ್ಬೇಕಾದ ಅಗತ್ಯ ಇದೆ ಅನ್ನೋದನ್ನು ಗಾಂಧೀಜಿಯವರು ಹೇಳಿದರು. ಆ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮ ಜೊತೆಗೆ ನೆನಪು ಮಾಡಿಕೊಡ್ತಾ, ಕರ್ನಾಟಕ ಕನ್ನಡ ಬರಹಗಾರ ಮತ್ತು ಪ್ರಕಾಶಕರ ಸಂಘ ತುಂಬ ಚೆನ್ನಾಗಿ ಮಾಡ್ತಾಯಿದೆ. ಅವ್ರು ಮಾಡ್ತಿರೋದ್ರಲ್ಲಿ ಎಲ್ಲ ಕೆಲಸಗಳು ಕೂಡ. ನೀವೆಲ್ಲ ಇಷ್ಟು ಜನ ಕೂತ್ಕೊಂಡಿದ್ದೀರಿ ಇವತ್ತು. ಇವತ್ತು ವರ್ಷದ ಕೊನೆಯ ದಿನ, ಕ್ರೈಸ್ತ ಸಂವತ್ಸರದ ಕೊನೆಯ ದಿನದಲ್ಲಿ ನಾವಿದ್ದೀವಿ. ಈ 31ರಲ್ಲಿ ಮತ್ತೆ ನಾವು ಮರು ಆಲೋಚನೆ ಮಾಡೋಣ. ಇದನ್ನು ಮತ್ತೆ ಮುಂದಿನ ವರ್ಷ ಹೇಗೆ ನಾವು ಬೆಳೆಸಿ ಇದನ್ನು ಬೆಳೆಸಬೇಕಾದ್ದು, ಅದನ್ನು ಉತ್ಥಾನದ ಸ್ಥಿತಿ ತೆಗೆದುಕೊಂಡು ಹೋಗಬೇಕಾದ್ದು, ಅದರಲ್ಲಿ ಪ್ರತಿಯೊಬ್ಬರನ್ನ ಓದುಗರ ಮತ್ತು ಲೇಖಕರ ಮತ್ತು ಪ್ರಕಾಶಕರ ಮೂವರೂ ಜವಾಬ್ದಾರಿ, ಮೂವರಿಗೂ ಒಂದು ಸಂಬಂಧ ಇದೆ. ಒಬ್ಬರನ್ನು ಒಬ್ಬರು ಬಿಟ್ಟು ಬದುಕೋಕ್ಕಾಗಲ್ಲ. ಒಬ್ಬ ಪ್ರಕಾಶಕನಿಗಾಗಲಿ, ಒಬ್ಬ ಲೇಖಕನಿಗಾಗಲಿ, ಒಬ್ಬ ಮಾರಾಟಕನಿಗಾಗಲಿ, ಮುದ್ರಕನಿಗಾಗಲಿ, ಇವೆಲ್ಲ ಈ ಪಂಚಾಂಗ. ಈ ಪಂಚಾಂಗಕ್ಕೆ ಒಂದು ಅನ್ಯೋನ್ಯತೆ ಇದೆ. ಈ ಅನ್ಯೋನ್ಯತೆಯನ್ನು ಮುಂದಿನ ವರ್ಷವೂ ಇನ್ನೂ ಸದೃಢವಾಗಿ ಬೆಳೀಲಿ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಆಶಿಸ್ತಾ ಈ ಕೆಲವು ಮಾತುಗಳು ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಾನು ಮುರಳಿಯವರನ್ನು ಮತ್ತು ನಿಡಸಾಲಿ ಪುಟ್ಟಸ್ವಾಮಿ ಅನ್ನೋರನ್ನ ಮತ್ತು ಈ ಕೆಲವು ಮಾತುಗಳನ್ನು ಕೇಳಿದ ನಿಮಗೂ ಕೂಡ ವಂದನೆಗಳನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.